ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನು ಇವತ್ತು ವಿಶೇಷವಾಗಿ ಹುಣ್ಣಿಮೆಯ ದಿನಗಳಲ್ಲಿ ಮನೆಯಲ್ಲಿ ಮಾಡ್ಕೊಳ್ಬೋದಂತ ಸಣ್ಣ ಸಣ್ಣ ಪುಟ್ಟ ಪರಿಹಾರಗಳನ್ನು ತಿಳಿಸ್ಕೊಡ್ತಿದ್ದೀನಿ. ಇದು ಯಾವೊಂದು ವಿಷಯಕ್ಕೆ ಅಂತಂದರೆ, ದೇವರ ಅನುಗ್ರಹ ಸದಾಕಾಲ ನಮ್ಮ ಮನೆಯಲ್ಲಿ ಇರೋದಕ್ಕೆ, ಮತ್ತು ಪಿತೃದೇವತೆಗಳ ಅನುಗ್ರಹ ಸದಾಕಾಲ ಇರೋವಂಥದ್ದು, ಮತ್ತು ನಮ್ಮ ಮನಸ್ಸಿನ ಕಾರಕ, ನಮ್ಮ ಮನಸ್ಸು ಯಾವಾಗಲೂ ಶುದ್ಧವಾಗಿರಬೇಕು, ಮತ್ತು ನಾವು ಮಾಡುವಂಥ ಕೆಲಸಗಳು ಪ್ರಗತಿಯಾಗಿ ನಮ್ಮ ದೇಹ ಮತ್ತು ಮನಸ್ಸು ಆರೋಗ್ಯವಾಗಿದ್ದು ಸದಾಕಾಲ ನಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಸ್ಥಿರವಾಗಿ ನೆಲೆಸಬೇಕು ಅಂತ ಅಂದರೆ ನಾನು ಹೇಳುವಂಥ ಈ ಪುಟ್ಟ ಪರಿಹಾರಗಳನ್ನು ಪ್ರತಿ ಹುಣ್ಣಿಮೆಯ ದಿನಗಳಲ್ಲಿ ಮಾಡ್ಕೊಳ್ಳೋ ಅಂಥ ವ್ಯವಸ್ಥೆನ ಮಾಡ್ಕೊಳ್ಳಿ. ಯಾಕಂದರೆ ನಾನಾ ರೀತಿಯ ಕಷ್ಟಗಳಿಂದ ಬಳಲ್ತಾ ಇರೋವಂಥವ್ರಿಗೆ ನೀವು ಲಕ್ಷಾಂತರ ರೂಪಾಯಿ ದುಡ್ಡುಗಳನ್ನು ಎಲ್ಲೆಲ್ಲೋ ಕೊಟ್ಟು ಯಾವುದ್ಯಾವುದೋ ದೋಷಗಳಿಗೆ ನೀವು ದುಡ್ಡನ್ನು ಹಾಳು ಮಾಡ್ಕೊಳ್ಳೋದು ಬದಲು ಸಣ್ಣ ಪುಟ್ಟ ಪರಿಹಾರಗಳನ್ನು ನೀವು ಮನೆಯಲ್ಲೇ ಪ್ರತಿದಿನ ಅಥವಾ ಪ್ರತಿ ತಿಂಗಳುಗಳಲ್ಲಿ ನೀವು ಮಾಡ್ಕೊಳ್ತಾ ಹೋಗ್ತಾ ಇದ್ದರೆ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲೂ ಕೂಡ ಕಷ್ಟಗಳು ದಿನ ದಿನ ಕ್ರಮೇಣ ದೂರ ಆಗೋಂಥ ವ್ಯವಸ್ಥೆ ಕೂಡ ಆಗುತ್ತೆ. ಇಲ್ಲಿ ಮುಖ್ಯವಾಗಿ ನಿಮಗೆ ದೇವತೆಗಳ ಅನುಗ್ರಹ ಬೇಕು ಅಂತ ಬಯಸೋವಂಥವ್ರು, ಅದು ಯಾವುದೇ ದೇವರಿರ್ಬೋದು, ಕುಲದೇವರಿರ್ಬೋದು, ಇಷ್ಟ ದೈವ ಇರ್ಬೋದು, ಅಥವಾ ಗ್ರಾಮ ದೇವತೆ ಇರ್ಬೋದು, ಅಥವಾ ನೀವು ತುಂಬ ಇಷ್ಟಪಡೋಂಥ ದೇವರಿರ್ಬೋದು, ಯಾವುದೇ ಒಂದು ದೇವರ ಅನುಗ್ರಹ ಸದಾಕಾಲ ನಮ್ಮ ಮನೆಯಲ್ಲಿ ಇರಬೇಕು. ನಮ್ಮ ಮಕ್ಕಳ ಮೇಲೆ ಮತ್ತು ನಮ್ಮ ಮನೆಯವರ ಮೇಲೆ ಮತ್ತು ನನ್ನ ಗಂಡನ ಮೇಲೆ ಅಥವಾ ತಮ್ಮ ಹೆಂಡತಿಯ ಮೇಲೆ ಸದಾಕಾಲ ದೇವರ ಅನುಗ್ರಹ ಇರಬೇಕು. ನಾವು ಮಾಡುವಂಥ ಕೆಲಸಗಳಲ್ಲೆಲ್ಲ ಸಾಧನೆ ಮಾಡಿ ಯಶಸ್ಸು ಕೀರ್ತಿ ಪಡಿಬೇಕು. ಆರ್ಥಿಕ ಅಭಿವೃದ್ಧಿಯಿಂದ ನಮ್ಮ ಮನೆಯಲ್ಲಿ ಹಣಕಾಸು ಅನ್ನೋದು ಕೈಗೂಡಬೇಕು ಅಂತ ಬಯಸೋ ಅಂಥವ್ರು ದೇವತೆಗಳ ಅನುಗ್ರಹ ಸದಾಕಾಲ ಇರಬೇಕು ಅಂದರೆ ಈ ಪ್ರಯೋಗನ ಮಾಡಬೇಕಾಗುತ್ತೆ. ಅದರ ಜೊತೆಗೆ ನಮ್ಮ ಗುರು ಹಿರಿಯರು ಅಂದರೆ ನಮ್ಮ ಮನೆಯಲ್ಲಿ ವಾಸ ಮಾಡುತ್ತಿದ್ದಂಥ ಗುರು ಇರ್ಬೋದು, ತಂದೆ ತಾಯಿಗಳಿರ್ಬೋದು, ಚಿಕ್ಕಪ್ಪ ದೊಡ್ಡಪ್ಪ ಇರ್ಬೋದು, ಯಾರೇ ನಮ್ಮನ್ನು ಬಿಟ್ಟು ಹೋಗಿರಂತೆ ಮೋಕ್ಷಕ್ಕೆ ಹೋಗಿರುವಂಥ ಪಿತೃದೇವತೆಗಳ ಆಶೀರ್ವಾದ ಸದಾಕಾಲ ನಮ್ಮ ಮನೆಯಲ್ಲಿದ್ದು ವಂಶಾಭಿವೃದ್ಧಿ ಆಗುವಂಥದ್ದು, ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಪ್ರಗತಿ ಆಗುವಂಥದ್ದು, ಮನೆಗಳಲ್ಲಿ ಶುಭ ಕಾರ್ಯ ಆಗುವಂಥದ್ದು, ಅಥವಾ ಸಾವು ನೋವುಗಳು ರೋಗ ಬಾಧೆಗಳು ನಮ್ಮಲ್ಲಿ ತಟ್ಟದಲ್ಲೇ ಇರುವಂಥದ್ದು, ಶಾಪಗಳು ಬರ್ದಲೇ ಇರೋವಂಥದ್ದು, ಅದೆಲ್ಲ ಆಗಬೇಕು ಅಂತ ಬಯಸೋ ಅಂಥವ್ರು ವಿಶೇಷವಾಗಿ ಪಿತೃದೇವತೆಗಳ ಅನುಗ್ರಹ ಬೇಕಾಗಿರುತ್ತೆ. ಆ ಇಬ್ಬರೂ ಅನುಗ್ರಹಗಳ ನಮ್ಮ ಜೊತೆ ಜೊತೆಯಾಗಿ ಬೇಕು ಅಂತ ಬಯಸೋವಂಥವ್ರು ಅಂದರೆ ದೇವರ ಅನುಗ್ರಹ ಮತ್ತು ಪಿತೃದೇವತೆಗಳ ಅನುಗ್ರಹ ಸದಾಕಾಲ ನಮ್ಮ ಮನೆಯಲ್ಲಿ ಇರಬೇಕು ಅಂತ ಬಯಸೋ ಅಂಥವ್ರು ನೀವು ಏನು ಮಾಡಬೇಕು ಅಂದರೆ, ಪ್ರತಿ ಹುಣ್ಣಿಮೆಗಳಲ್ಲೂ ಪ್ರತಿ ತಿಂಗಳು ಬರುವಂಥ ಹುಣ್ಣಿಮೆ ದಿನಗಳಲ್ಲಿ ನೀವು ನಾನು ಹೇಳ್ಕೊಡುವಂಥ ಈ ಪುಟ್ಟ ಪರಿಹಾರಗಳನ್ನು ಬೆಳಗ್ಗೆ ಮತ್ತು ಸಂಜೆ ಸಮಯದಲ್ಲಿ ಮಾಡಬೇಕಾಗುತ್ತೆ. ಇದು ಮೊದಲನೇದಾಗಿ ಬೆಳಗ್ಗೆ ಹೊತ್ತು ಮಾಡ್ಕೊಳ್ಳೋ ಅಂಥದ್ದನ್ನು ನಾನು ನಿಮಗೆ ಮೊದಲಿಗೆ ತಿಳಿಸ್ಕೊಡ್ತೀನಿ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ, ನೀವು ಇವತ್ತಿನ ನಾಳೆ ಹುಣ್ಣಿಮೆ ಇದೆ ಅಂದರೆ ಇವತ್ತೇ ಅಡ್ವಾನ್ಸ್ ಆಗಿ ನೀವು ಒಂದೆರಡು ಬಾಳೆಹಣ್ಣುಗಳನ್ನು, ಅದರಲ್ಲೂ ಪಚ್ಚ ಬಾಳೆಹಣ್ಣು ಇರ್ಬೋದು, ಇಲ್ಲ ಯಾಲಕ್ಕಿ ಬಾಳೆಹಣ್ಣನ್ನು ತಂದು ನೀವು ಇಟ್ಕೊಂಡಿರ್ಬೇಕಾಗುತ್ತೆ. ದೇವರ ಅನುಗ್ರಹ ಬೇಕು ಅಂತ ಬಯಸೋ ಅಂಥವ್ರು ಪ್ರತಿದಿನ ಹುಣ್ಣಿಮೆಯ ಬೆಳಗಿನ ಜಾವ ಪ್ರತಿದಿನ ನಿಮ್ಮ ಮನೆಯ ಸದಸ್ಯರಿಗೆ ಮಾಡುವಂಥ ಆಹಾರ ಅದು ಯಾವುದೇ ಇರ್ಬೋದು, ಅನ್ನ ಸಾರು ಇರ್ಬೋದು, ಮುದ್ದೆ ಇರ್ಬೋದು, ಅಥವಾ ಚಪಾತಿ ಇರ್ಬೋದು, ದೋಸೆ ಇರ್ಬೋದು, ಇಡ್ಲಿ ಇರ್ಬೋದು, ನೀವು ತಿನ್ನೋದಕ್ಕೆ ಏನನ್ನ ಮಾಡ್ಕೊಂಡಿರ್ತೀರ ಅಂತಹ ಆಹಾರನ ನೀವ್ಯಾರು ನಿಮ್ಮ ಮನೆಯಲ್ಲಿರೋಂಥ ಯಾವುದೇ ಸದಸ್ಯರು ತಿನ್ನೋದಕ್ಕಿಂತ ಮುಂಚೆ ಅದನ್ನು ನೀವು ಒಂದು ಬಾಳೆ ಎಲೆ ಇರ್ಬೋದು ಅಥವಾ ಊಟದ ಎಲೆ ಇರ್ಬೋದು, ಅದಕ್ಕೆ ನೀವು ಅದನ್ನು ಸ್ವಲ್ಪ ತೆಗೆದಿಟ್ಕೊಳ್ಳೋ ಅಂಥದ್ದನ್ನು ಮಾಡಿ, ತದನಂತರ ನೀವು ಅದನ್ನು ಎರಡು ಬಾಳೆಹಣ್ಣನ್ನು ಆ ಎಲೆಯ ಒಳಗಡೆ ಅದನ್ನು ಇಟ್ಟು ನಿಮ್ಮ ಮನೆಯ ಸದಸ್ಯರೆಲ್ಲರ ಹೆಸರನ್ನು ನೀವು ಸಂಕಲ್ಪ ಮಾಡಿಕೊಂಡು ಸದಾಕಾಲ ನಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಅಥವಾ ದೇವರ ಅನುಗ್ರಹ, ನೀವು ಇಷ್ಟಪಡುವಂಥ ದೇವರ ಅನುಗ್ರಹ ಸದಾಕಾಲ ನಮ್ಮ ಮನೆ ಮೇಲೆ ಇರಲಿ ಅಂತ ಹೇಳಿ ನಿಮ್ಮ ಮನೆಯಲ್ಲಿರುವಂಥ ಗೃಹಿಣಿ ಯಾರಾದರೂ ಇರ್ಬೋದು, ಆ ಗೃಹಿಣಿ ಅದನ್ನು ತಗೊಂಡೋಗಿ ಹಸುವಿಗೆ ತಿನ್ನಿಸೋ ಅಂಥದ್ದನ್ನು ಪ್ರತಿ ಹುಣ್ಣಿಮೆ ದಿನಗಳಲ್ಲಿ ನೀವು ಮಾಡ್ಕೊಳ್ಳೋ ಅಂಥ ಪ್ರಯೋಗನ ನೀವು ಮಾಡಬೇಕಾಗುತ್ತೆ. ಯಾಕಂದರೆ ಮಹಾಲಕ್ಷ್ಮಿ ನೆಲೆಸಿರುವಂಥ ಮುಕ್ಕೋಟಿ ದೇವತೆಗಳು ನೆಲೆಸಿರುವಂಥ ಹಸುಗೆ ನಾವು ತಿನ್ನುವಂಥ ಆಹಾರನ ನಾವು ಉಣಬಡಿಸಿದಾಗ ಖಂಡಿತವಾಗ್ಲೂ ನಮ್ಮಲ್ಲಿರುವಂಥ ಯಾವುದೋ ದೋಷಗಳು, ಅದು ಇಂಥದ್ದೇ ಅಲ್ಲ, ಆ ದೋಷಗಳು ದಿನೇ ದಿನೇ ಕ್ರಮೇಣ ಕಡಿಮೆ ಆಗುವಂಥದ್ದಾಗುತ್ತೆ. ಅದರ ಜೊತೆಗೆ ನಾವು ಯಾಕೆ ಬಾಳೆಹಣ್ಣನ್ನು ಇಡಬೇಕು ಅಂದರೆ ಪಿತೃದೇವತೆಗಳ ಅನುಗ್ರಹ ಇರಬೇಕು. ಶಾಪಗಳಿರ್ಬೋದು ಅಥವಾ ಪಿತೃದೇವತೆಗಳು ಯಾವುದೋ ಒಂದು ಕಾರಣಕ್ಕೆ ಮುನಿಸ್ಕೊಂಡಿರ್ತಾರೆ, ಅಂತಹ ಮುನಿಸಿಕೊಂಡಿರುವಂಥ ದೇವತೆಗಳು, ಶಾಪಗಳು ಅದೆಲ್ಲ ನಿವಾರಣೆ ಆಗಬೇಕು ಅಂದಾಗ ಆ ಮುಕ್ಕೋಟಿ ದೇವತೆಗಳ ಪಿತೃದೇವತೆಗಳ ಅನುಗ್ರಹ ಆ ಹಸುವು ತಿಂದಾಗ ಆ ಅನುಗ್ರಹ ಸದಾಕಾಲ ಗುರುವಿನ ಅನುಗ್ರಹ ಕೂಡ ನಮ್ಮ ಮನೆಗೆ ಆಗಬೇಕು ಅಂತ ಅಂದಾಗ ಆ ಬಾಳೆಹಣ್ಣು ಗುರುವಿನ ಸಂಕೇತವಾಗಿರುತ್ತೆ. ಅದನ್ನು ನಾವು ಮಹಾಲಕ್ಷ್ಮಿಗೆ ದೇವತೆಗಳಿಗೆ ತಿನ್ನಿಸೋದನ್ನು ಕೊಟ್ಟಾಗ ಆ ದೋಷಗಳೆಲ್ಲ ಹೋಗೋದಕ್ಕೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನೀವು ಬಾಳೆಹಣ್ಣನ್ನು ಇಟ್ಟು ನೀವು ಆಹಾರದ ಸಮೇತ ತಿನ್ನೋ ಅಂಥ ವ್ಯವಸ್ಥೆನ ನೀವು ಮಾಡ್ಕೊಳ್ಳೋದ್ರಿಂದ ಪ್ರತಿ ಹುಣ್ಣಿಮೆ ಸಮಯದಲ್ಲಿ ಇದನ್ನು ನೀವು ಬೆಳಗ್ಗೆ ಅಂದರೆ ನೀವು ಯಾರು ಹಸುವಿಗೆ ತಿನ್ನಿಸ್ತೀರೋ ಅಂಥವರು ಖಂಡಿತವಾಗ್ಲೂ ಮೊದಲಿಗೆ ನೀವು ಯಾವುದೇ ಕಾರಣಕ್ಕೂ ಏನನ್ನು ತಿನ್ನಬಾರ್ದು. ಮೊದಲಿಗೆ ನೀವು ಹಸುಗೆ ತಿನ್ನಿಸಿದ ನಂತರ ನೀವು ತಿನ್ಬೋದು. ಅದನ್ನು ಬಿಟ್ಟು ನೀವು ಅದನ್ನು ಸಪ್ರೇಟಾಗಿ ತಗೊಂಡೋಗಿ ತಿನ್ನಿಸಿ ಬರೋವರೆಗೂ ನೀವು ಮಾತ್ರ ಯಾವುದೇ ಕಾರಣಕ್ಕೂ ತಿನ್ನೋ ಅಂಥದ್ದನ್ನು ಮಾಡಬಾರ್ದು. ಅದಾದಮೇಲೆ ನೀವು ನಿಮ್ಮ ಮನೆಯ ಕುಟುಂಬದಲ್ಲಿರುವಂಥ ಸದಸ್ಯರು ಅದನ್ನು ತಿನ್ಬೋದು. ಆದರೆ ಯಾರು ಪ್ರತಿದಿನ ಹಸುವಿಗೆ ತಿನ್ನಿಸ್ತಾರೋ, ಅಂದರೆ ಪ್ರತಿ ಹುಣ್ಣಿಮೆ ದಿನ ತಿನ್ನಿಸೋ ಅಂಥವ್ರು ಮಾಡ್ತಾರೋ ಅವರು ಹಸು ತಿಂದಿದ್ದ ನಂತರ ನೀವು ತಿಂಡಿನ ತಿನ್ನೋ ಅಂಥದ್ದನ್ನು ನೀವು ಮಾಡ್ಕೊಳ್ಳೋ ವ್ಯವಸ್ಥೆನ ನೀವು ಮಾಡಬೇಕಾಗುತ್ತೆ. ಅದರ ಜೊತೆಗೆ ನೀವು ಸಂಜೆ ಸಮಯದಲ್ಲಿ ನೀವು ಸದಾಕಾಲ ನಮ್ಮ ಮನೆಯಲ್ಲಿರುವಂಥ ಕುಟುಂಬದ ಸದಸ್ಯರು ಸದಾಕಾಲ ಇರಬೇಕು, ಸಂತೋಷವಾಗಿ ಇರಬೇಕು ಅಂತ ಬಯಸೋವಂಥವ್ರು ನೀವು ಏನು ಮಾಡ್ಬೋದು ಅಂತ ಅಂದರೆ, ಹುಣ್ಣಿಮೆಯ ರಾತ್ರಿಯ ಸಮಯಗಳಲ್ಲಿ ಚಂದ್ರನ ಬೆಳದಿಂಗಳು ಬೀಳೋ ಅಂಥ ಸಮಯದಲ್ಲಿ ಒಂದು ತಾಮ್ರದ ಬೌಲಾಗಿರ್ಬೋದು, ಗಾಜಿನ ಬೌಲಾಗಿರ್ಬೋದು, ಅಥವಾ ಮಣ್ಣಿನ ಉರುಳಿ ಆಗಿರ್ಬೋದು, ಅಂಥದ್ರ ಒಳಗಡೆಗೆ ನೀವು ಶುದ್ಧವಾದ ನೀರನ್ನು ತಗೊಂಡು ಆ ನೀರನ್ನು ಆ ಉರುಳಿ ಒಳಗಡೆಗೆ ಸುರಿದು ಅದರ ಜೊತೆಗೆ ನೀವು ಗಂಗಾಜಲ ಅಥವಾ ಗಂಗಾಜಲ ಅಂತ ಸಿಗುತ್ತೆ ಎಲ್ಲಾದರೂ ಅಂಗಡಿಗಳಲ್ಲಿ, ಅದನ್ನು ಸ್ವಲ್ಪ ಬೆರೆಸ್ಬೋದು. ಅಕಸ್ಮಾತು ಅದು ಸಿಗ್ತಾ ಇಲ್ಲ ಅಂತಂದರೆ ಅದಕ್ಕೆ ನೀವು ಏನು ಮಾಡ್ಬೋದು ಅಂದರೆ ರೋಸ್ ವಾಟರ್, ಪನ್ನೀರು ಅಂತ ಸಿಗುತ್ತೆ, ಆ ಪನ್ನೀರನ್ನು ನೀವು ಸ್ವಲ್ಪ ಬೆರೆಸೋ ಅಂಥದ್ದನ್ನು ಮಾಡಬೇಕಾಗುತ್ತೆ. ಅದರ ಜೊತೆಗೆ ಸ್ವಲ್ಪ ನೀವು ಹಾಲನ್ನು ನೀವು ಬೆರೆಸ್ಬೇಕಾಗುತ್ತೆ. ಅಷ್ಟನ್ನು ನೀವು ಬೆರೆಸ್ಬಿಟ್ಟು ಚಂದ್ರನ ಬೆಳದಿಂಗಳು ಬೀಳೋ ಅಂತಹ ಜಾಗಕ್ಕೆ ನೀವು ಅದನ್ನು ಇಡಬೇಕಾಗುತ್ತೆ. ಆ ಇಡುವಾಗ ನೀವು ನಿಮ್ಮ ಮನಸ್ಸಲ್ಲಿ ಯಾವ್ಯಾವ ರೀತಿಯ ನೋವುಗಳಿದೆ, ಯಾವ್ಯಾವ ರೀತಿಯ ಸಂಕಟಗಳಿದೆ, ಅದನ್ನೆಲ್ಲ ನೀವು ಆ ಚಂದ್ರನ ಮುಂದೆ ಹೇಳ್ಕೊಂಡು ನಿಮ್ಮ ರಾಶಿ ನಕ್ಷತ್ರ ಪ್ರತಿಯೊಂದು ನಿಮ್ಮ ಮನೆಯಲ್ಲಿ ಯಾವ ರೀತಿ ಒಳ್ಳೆಯದಾಗಬೇಕು ಅಂತ ನೀವು ಬಯಸ್ತಾ ಇದ್ದೀರಾ ಅಂತಹ ಆಸೆಗಳನ್ನೆಲ್ಲ ನೀವು ಚಂದ್ರನ ಎದುರಿಗೆ ಹೇಳ್ಕೊಂಡು ಆ ರಾತ್ರಿ ಪೂರ ಆ ನೀರನ್ನು ನೀವು ಅಲ್ಲೇ ಬಿಟ್ಬಿಡ್ಬೇಕಾಗುತ್ತೆ. ಅಂದರೆ ನಿಮಗೆ ಎಲ್ಲಿ ವ್ಯವಸ್ಥೆ ಇದೆಯೋ ಆ ವ್ಯವಸ್ಥೆನ ನೀವು ನೋಡಿಕೊಂಡು ಆ ನೀರು ಬಿಡೋ ಅಂಥದ್ದನ್ನು, ಅಲ್ಲ ಚಂದ್ರನ ಬೆಳದಿಂಗಳು ಆ ನೀರಿನ ಮೇಲೆ ಬೀಳೋ ಅಂಥದ್ದನ್ನು ನೀವು ಮಾಡಿಕೊಂಡು ಅಲ್ಲಿ ನೀವು ಅದನ್ನು ಬಿಟ್ಟು ತದನಂತರ ನೀವು ಮಾರನೇ ದಿನ ಅದ್ರ ಜೊತೆಗೆ ಮುಖ್ಯವಾಗಿ ನೀವು ಚಕ್ಕೆಯ ಪುಡಿ ಅಂತ ಸಿಗುತ್ತೆ, ಅಂದರೆ ದಾಲ್ಚಿನ್ನಿ ಅಂತ ಇರುತ್ತಲ್ಲ, ಅದನ್ನು ನೀವು ಸ್ವಲ್ಪ ಕುಟ್ಬಿಟ್ಟು ಪುಡಿ ಮಾಡಿಕೊಂಡು ಆ ಪುಡಿನೂ ಸಹ ಅದರ ಮೇಲೆ ಆ ನೀರಿಗೆ ನೀವು ಬೆರೆಸೋ ಅಂಥದ್ದನ್ನು ಮಾಡ್ಕೊಬೋದು. ಇಲ್ಲ ಅಂದರೆ ಅರಿಶಿಣ ಪುಡಿನೂ ಕೂಡ ನೀವು ಸ್ವಲ್ಪ ಬೆರೆಸೋ ಅಂಥದ್ದನ್ನು ಮಾಡ್ಬೋದು. ನಾನು ಹೇಳ್ತಿರೋ ವಸ್ತುಗಳು ಯಾವ್ದ್ಯಾವುದು ಅಂದರೆ, ಒಂದು ತಾಮ್ರದ ಉರುಳೆ ಆಗಿರಬೇಕು, ಶುದ್ಧವಾದ ನೀರಾಗಿರಬೇಕು, ಚಕ್ಕೆಯ ಪುಡಿ ಆಗಿರಬೇಕು, ಅದ್ರ ಜೊತೆಗೆ ಪನ್ನೀರನ್ನು ಸ್ವಲ್ಪ ಬೆರೆಸ್ಕೊಬೇಕು, ಸ್ವಲ್ಪ ಒಂದು ಚಿಟಿಕೆಯಷ್ಟು ಅಥವಾ ಒಂದು ಚಿಕ್ಕ ಗ್ಲಾಸಿನಷ್ಟು ಹಾಲನ್ನು ಬೆರೆಸ್ಕೊಬೇಕು, ಒಂದು ಚಿಟಿಕೆಯಷ್ಟು ಅರಿಶಿಣನ ನೀವು ಬೆರೆಸೋ ಅಂಥದ್ದನ್ನು ನೀವು ಮಾಡ್ಕೊಬೋದು.
ಅಕಸ್ಮಾತ್ ನಿಮಗೆ ಹಾಲು ಸಿಗ್ತಾ ಇಲ್ಲ, ಅಷ್ಟೊತ್ತಿನಲ್ಲಿ ಇಡೋಕ್ಕಾಗಲ್ಲ ಅನ್ನೋರು ಪರವಾಗಿಲ್ಲ, ಸ್ವಲ್ಪ ನೀರು, ಪನ್ನೀರು, ಚಕ್ಕೆ ಪುಡಿ, ಅರಿಶಿಣ ಪುಡಿನ ನೀವು ಬೆರೆಸ್ಬಿಟ್ಟು ಆ ನೀರನ್ನು ನೀವು ಇಟ್ಟು ತದನಂತರ ಮಾರನೇ ದಿನ ಆ ನೀರನ್ನು ನೀವು ಬೆರೆಸ್ಕೊಂಡು ನೀವು ಸ್ನಾನ ಮಾಡೋವಂಥ ನೀರಿಗೆ ನೀವು ಬೆರೆಸ್ಕೊಂಡು ಸ್ನಾನ ಮಾಡೋವಂಥದ್ದನ್ನು ಮಾಡಿದಾಗ ದೇಹದಲ್ಲಿ ಯಾವುದೋ ಮಾರಣಾಂತಿಕ ಕಾಯಿಲೆಗಳಿಗೆ ಬರ್ತಿರೋಂಥ ದೋಷಗಳಿರ್ಬೋದು, ಮನಸ್ಸು ನಿಮಗೆ ಅಲ್ಲೋಲ ಕಲ್ಲೋಲ ಆಗಿ ನಿಮ್ಮ ಮನಸ್ಸು ನೆಗೆಟಿವಿಟಿಯಿಂದ ಕೂಡಿದರೆ, ಯಾವುದೋ ನೋವುಗಳಿಂದ ಪರಿತಪಿಸ್ತಾ ಇದ್ದರೆ, ಮನಸ್ಸು ಶಾಂತವಾಗಿ ಕೆಲಸವಾಗಿ ಅಂದರೆ ಮನಸ್ಸು ಶಾಂತವಾಗಿರೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಇದನ್ನು ನೀವು ಸಂಜೆ ಸಮಯದಲ್ಲಿ ಅಂದರೆ ರಾತ್ರಿ ಸಮಯದಲ್ಲಿ ಇದನ್ನು ಮಾಡ್ಕೊಬೇಕಾಗುತ್ತೆ. ಮುಖ್ಯವಾಗಿ ಈ ಎರಡೂ ಕೆಲಸಗಳನ್ನು ನೀವು ಪ್ರತಿ ಹುಣ್ಣಿಮೆಗಳಲ್ಲಿ ಮಾಡಿಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಸದಾಕಾಲ ದೇವರ ಅನುಗ್ರಹ ಹಾಗೆ ದೋಷಗಳೆಲ್ಲ ಪರಿಹಾರ ಆಗಿ ಪಿತೃದೇವತೆಗಳ ಆಶೀರ್ವಾದದ ಜೊತೆಗೆ ಮನಸ್ಸು ಕೂಡ ಶಾಂತವಾಗಿ ಇರೋದಕ್ಕೆ ಇದು ಸಹಾಯ ಮಾಡುತ್ತೆ. ಈ ಪುಟ್ಟ ಪರಿಹಾರ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.